Hi friends, welcome back to my colourful YouTube channel. ಇದು ಫಸ್ಟ್ ವ್ಲಾಗ್ ನಂದು. ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಷಷ್ಠಿ ಹಬ್ಬ ಇರೋದ್ರಿಂದ ಷಷ್ಠಿ ಹಬ್ಬ ಹೇಗೆ ನಮ್ಮ ಮನೇಲಿ ಆಚರಣೆ ಮಾಡಿದ್ವಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಮಾಡ್ತಾ ಇದ್ದಾರೆ. ಇದು ಗೊಜ್ಜು ಮಾಡೋದಕ್ಕೆ ಟೊಮೆಟೊ ಮತ್ತು ಆಲೂಗೆಡ್ಡೆ, ಮೆಣಸಿನ್ಕಾಯಿನ ಸುಟ್ಕೊಂಡ್ರೇ ಚೆನ್ನಾಗಿರೋದು. ಇವಾಗ ಆಲ್ರೆಡಿ ನಾವು ಎಲ್ಲನೂ ಏನೇನು ಬೇಕು ಗೊಜ್ಜಿಗೆಲ್ಲ ಸುಟ್ಟು ಇಟ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಾ, ಇವಾಗ ಗೊಜ್ಜು ಕೂಡ ರೆಡಿ ಆಯಿತು. ಅನ್ನ ಗೊಜ್ಜು ಎರಡೂ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಹುತ್ತದ ಹತ್ರ ಹೋದ್ವಿ, ಮನೆಯವರೆಲ್ಲ ಪೂಜೆ ಮಾಡ್ಕೊಂಡು ಬರೋಣ ಅಂಥೇಳಿ. ಹುತ್ತದ ಹತ್ರ ಹೋಗಿ ಹಾಲೆಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ವಿ. ಹುತ್ತದ ಹತ್ರ ಮತ್ತು ಅನ್ನ ಮತ್ತು ಹಾಲನ್ನ ನೈವೇದ್ಯ ಮಾಡಿಟ್ವಿ. ಪೂಜೆ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು ಪೂಜೆ ಕೂಡ. ಪೂಜೆ ಎಲ್ಲ ಮಾಗಿ ಮುಗಿದ ನಂತರ ನೆಕ್ಸ್ಟ್ ಅಲ್ಲೇ ತೋಟದ ಹತ್ರನೇ ಊಟ ಎಲ್ಲ ಮುಗ್ ಮಾಡಿದ್ವಿ. ಊಟ ಮಾಡಿಕೊಂಡು ನಮ್ಮ ತೋಟದಲ್ಲೇ ಮುನೇಶ್ವರನ ದೇವಸ್ಥಾನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಪ್ರತಿ ಅಲ್ಲೂ ಕೂಡ ಪೂಜೆ ತುಂಬ ಚೆನ್ನಾಗಾಯಿತು. ಅಲ್ಲೇ ಊಟ ಎಲ್ಲ ಮುಗಿಸಿ ಸ್ವಲ್ಪ ಮಕ್ಕಳ ಜೊತೆ ಆಟ ಆಡಿ ಮನೆಗೆ ಬಂದ್ವಿ. ಇದು ನಮ್ಮನೆ ಷಷ್ಠಿ ಹಬ್ಬದ ಆಚರಣೆ ಹೀಗಿತ್ತು.